ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣಂತ. ಒಂದು 2-3 ದಿನದ ಕೆಲವೊಂದು ಕ್ಲಿಪ್ಪಿಂಗ್ಸನ್ನು ಸೇರಿ ನಾನು ಇವತ್ತಿನ ಲಾಗ್ನ ಶೇರ್ ಮಾಡಾಕತ್ತೀನಿ. ಇವತ್ತು ನನ್ನ ಮಗನಿಗೆ ಒಂದು Punishment ಅಂತಂದು ಕೊಟ್ಟೆ ನೋಡ್ರಿ. ಏನಪ್ಪ ಅಂದ್ರೆ, ಕಾವೇರಿ ಎಲ್ಲ ಬಾಗ್ಲ ಕಸ ಅಂಗಳ ಕಸ ಎಲ್ಲ ಮುಗಿಸಿದ್ಲು. ಆಮೇಲೆ ಚಹಾ ಬಿಸ್ಕಿಟ್ ತಿಂದರು ಮಕ್ಕಳು. ಈಗ ಒಂದು 2-3 ದಿವಸ ಆತ ಚಹಾ ಬಿಸ್ಕಿಟ್ ತನು, ಚಿಂಟು, ಚಿನ್ನು ಎಲ್ಲರೂ ತಿಂತಾ ಇದ್ದು. ಏನು ಮಾಡ್ತಾರಂದ್ರೆ, ಎಷ್ಟು ಹೇಳಿದ್ರು ಡಸ್ಟ್ಬಿನಿಗೆ ಹಾಕ್ರಿ ಹಾಕ್ರಿ ಅಂದ್ರೆ ಹಾಕಂಗಿಲ್ಲ. ಈಸಿ ಆಗಿಬಿಡ್ತೈತಿ ತಿನ್ನೋದು, ಅಲ್ಲೇ ಮುಂದ್ಗಡೆ ಹಾಕೋದು. ರ್ಯಾಪರ್ಸ್ ನೋಡ್ರಿ ಇಲ್ಲೇ. ಹೀಗಾಗಿ ಇವತ್ತು ಎಲ್ಲ ಹಾಕಂದ್ರೆ ಡಸ್ಟ್ಬಿನಿಗೆ ಹಾಕಿಲ್ಲ. ಬಾ ಮಗನ, ನೀನ ಹುಡುಗಿ, ನೀನ ಅದನ್ನೆಲ್ಲ ಸುಟ್ಟು ಬಿಡುವ ಇಲ್ಲ ಅಂತ ಹೇಳಿ ಅವನಿಗೆ ಹಚ್ಚೀನಿ. ಸೊ ಎಲ್ಲ ರ್ಯಾಪರ್ಸ್ <laughs> ಬಾಗಲ್ ಮುಂದೆಲ್ಲ ಗಟ್ರನಾಗ ಹಾಕಿದ್ವೆಲ್ಲ ತೆಗ್ಯಾಕತ್ತಾನ ನೋಡ್ರಿ. ಅಂದ್ರೆ ಇನ್ನೊಮ್ಮೆ ಅವರಿಗೆ ಗೊತ್ತಾಗ್ತೈತೆ ಅಂತ ಹಾಕಂಗಿಲ್ಲ ಅಂತ ಹೇಳಿ, ಹಾಕಬಾರ್ದು ಅನ್ನೋದನ್ನು ಗೊತ್ತಾಗ್ತೈತಿ. ಸೊ ಹಿಂಗಾಗಿ, ಯಾಕಂದ್ರೆ ನಮ್ಮ ಮನೆ ನಾವು ಸ್ವಚ್ಛ ಇಟ್ಕೊಲಿಲ್ಲ ಅಂದ್ರೆ ಹೆಂಗೆ ಹೇಳ್ರಿ. ಅದಕ್ಕೋಸ್ಕರ ಮಗನಿಗೆ ಹಚ್ಚೀನಿ, ತೆಗ್ಯಾಕತ್ತಾನ. ತೆಗೆದು ಇನ್ನೇನು ಅವನ್ನೆಲ್ಲ ಸುಟ್ಟು ಬಿಡಪ್ಪ, ಮತ್ತೆಲ್ಲ ಗಾಳಿಗೆ ಮತ್ತೆಲ್ಲ ಹರಡ್ತಾವೆ. ನಮ್ಮ ಮನೆ ಅಲ್ಲ, ಮಂದಿ ಮನೆ ಮುಂದೂ ಹೋಗಿ ಮತ್ತೆಲ್ಲ ಗಲೀಜು ಕಾಣ್ತೈತೆ ಅಂತ ಹೇಳಿ. ಅದಕ್ಕೋಸ್ಕರ ಎಷ್ಟು ಹೇಳಿದ್ರು ಡಸ್ಟ್ಬಿನಿಗೆ ಹಾಕಂಗಿಲ್ಲ. ಸೊ ಇದೊಂದು ಅಂತ ಹೇಳಿ. ಮತ್ತು ಈ ಕಡೆ ನಾ ಹೇಳ್ದ ಹಾಗೆ ಎಲ್ಲ ಬಾಗಿಲು ಕಸ ಎಲ್ಲ ಆಗಿತ್ತು. ರಂಗೋಲಿ ಹಾಕ್ತಾ ಇದ್ಲ ಕಾವೇರಿ, ಮತ್ತು ಕಾಕಾರುನು ಜಸ್ಟ್ ಎದ್ದು ಬಂದಿದ್ರು. ತನೂನು ಇದ್ಲ, ತನು ಇನ್ನೂ ಮಲಗಿದ್ಲು. ಸೊ ನಾವು ಈಗೇನು ರಜೆ ಐತಲ್ಲ, ಸ್ವಲ್ಪ ಆರಾಮಾಗಿ ಎಬ್ಸಿದ್ರಾಯ್ತು ಅಂತ ಹೇಳಕ್ಕೆ ಇನ್ನೂ ಎಬ್ಸಿಲ್ಲ. ಮತ್ತು ನಾನೇನು ಮಾಡಿದೆಪ್ಪ ಅಂದ್ರೆ, ಒಳಗಡೆದ ಸ್ವಲ್ಪ ಎಲ್ಲನೂ ಅಂದ್ರೆ ಎಲ್ಲರಿಗೂ ಚಹಾ ಆಯಿತು, ಹಾಲು ಕಾಸೋದಾಯಿತು, ಮತ್ತೇನಾದರೂ ರಾತ್ರಿದ ಇದ್ರೆ ಅದನ್ನೆಲ್ಲ ಬಿಸಿ ಮಾಡೋದಾಯಿತು. ಹಾಗೆ ರೈಸ್ ಮಾಡಿದೆ. ಕಾವೇರಿ ಇನ್ನೇನು ಡ್ಯೂಟಿಗೆ ಹೋಗ್ತಾಳೆ, ಸೊ ರೈಸ್ ಮಾಡಿ ಹೊರಗಡೆ ಬಂದಿದ್ದೆ ನಾನು. ಹೀಗಾಗಿ ಮಗನಿಗೆ ಹಚ್ಚಿದೆ, ಮಗನಿಗೆ ಕೆಲಸ ಮಾಡೋಕೆ ಹಚ್ಚಿ ನೋಡ್ರಿ. ಮತ್ತು ನಿನ್ನೆ ಲಾಗ್ನ ತುಂಬಾ ಇಷ್ಟಪಟ್ಟಿರಿ ಎಲ್ಲರೂ, ಮತ್ತು ಇಷ್ಟು ಖುಷಿ ಪಟ್ಟಿರಿ ಅಂದ್ರೆ ನಮ್ಗಿಂತನೂ ಹೆಚ್ಚಿನ ಖುಷಿ ಅಂತ ಅನ್ಬೋದು. ಮತ್ತು ಎಲ್ಲರೂ ವಿಶಸ್ ಕಳಿಸಿರಿ, ಮತ್ತು ಏನು ಆರೈಕೆ ತೊಗೋಬೇಕು, ಏನು ಕೇರ್ಫುಲ್ಲಾಗಿ ತೊಗೋಬೇಕು, ಯಾವ ರೀತಿ ಏನು ಎಲ್ಲ ನಿಮ್ಗೆ ತಿಳಿದಂಥದ್ದನ್ನೆಲ್ಲನೂ ಹೇಳಿರಿ. ಹೆಚ್ಚಿನ ಒಂದು ಸಂತೋಷ ವ್ಯಕ್ತಪಡಿಸಿರಿ. ಎಲ್ಲರಿಗೂ ಅಂದರೆ ಎಲ್ಲರಿಗೂ ನಮ್ಮ ಇಡೀ ಕುಟುಂಬದ ಪರವಾಗಿ, ನನ್ನ ಪರವಾಗಿ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you, thank you so much ಅಂತ ಹೇಳ್ತೀನಿ. ಮತ್ತು ಕೇರಿಂಗ್ ಬಗ್ಗೆ ಆದ್ರೆ ಒಂದು ತಂಗಿ ಇದ್ದಾಳೆ, ಆಮೇಲೆ ಮೇನ್ ಅಂದ್ರೆ ಮೇನ್ ಎಕ್ಸ್ಪೀರಿಯನ್ಸ್ಡ್ ಅವ್ವ ಇದ್ದಾಳೆ. ಸೊ ಎಲ್ಲ ಅವ್ರು ನಿಭಾಯಿಸಾಕತ್ತಾರಂತಲೇ ಹೇಳ್ತೀನಿ. ಆದರೂ ಕೂಡ ನಿಮ್ಮೆಲ್ಲರ ಒಂದು ಕನ್ಸರ್ನಿಗೆ thank you so much ಸ್ನೇಹಿತರೆ. ಇದಾದ ನಂತರ ಒಮ್ಮೆ ನಾನು ಮತ್ತೆ ಮಧ್ಯಾಹ್ನ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ ಸ್ನೇಹಿತರೆ. ನಿಪ್ಪಟ್ಟು ಇತ್ತು ಆರ್ಡ್ರ್ ನಮ್ಮ ಧಾರವಾಡದವ್ರದನ. ಸೊ ಹೀಗಾಗಿ ಫ್ರೆಶ್ ಆಗಿ ನೋಡ್ರಿ ಈಗ ಮಾಡಾಕತ್ತೀನಿ. ಹಿಟ್ಟಂತೂ ರೆಡಿ ಐತಿ. ಇಲ್ಲೇ ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ, ಒಂದು ಶೀಟ್ ಇಟ್ಕೊಂಡಿದ್ದೀನಿ ತಟ್ಟಕ್ಕೆ, ನಿಪ್ಪಟ್ಟು ತಟ್ಟಕ್ಕೆ. ಸೊ ಇದು ಶೇಪ್ ಕೊಡೋಕೆ ಈ ಸೈಜಲ್ಲೇ ಮಾಡ್ತೀನಿ ನಾನು. ಸೊ ಈ ರೀತಿಯಾಗಿ. ಮತ್ತು ಇಲ್ಲಿ ಬಂದರೆ ಈಗ ಎಣ್ಣೆ ಕಾಸಕ್ಕೆ ಇಟ್ಟೀನಿ. ಸೊ ನಾನು ಬಳಸೋದು ಸನ್ಫ್ಲವರ್ ಆಯಿಲ್, ಫ್ರೀಡಮ್ ಆಗಿರ್ಬೋದು, ಧಾರಾ ಆಗಿರ್ಬೋದು, ಫಾರ್ಚೂನ್ ಆಗಿರ್ಬೋದು. ಸೊ ಯಾವ್ದು ಅವೈಲಬಲ್ ಆಗ್ತೈತಿ ಅದನ್ನು ತರ್ತೀನಿ, ಬಟ್ ಬೆಸ್ಟ್ ತರ್ತೀನಿ. ಸೊ ಇಲ್ಲೇ ಎಣ್ಣೆ ಕಾಸಕ್ಕೆ ಇಟ್ಟೀನಿ. ಇಲ್ಲೇ ಫ್ರೈ ಮಾಡಿ ತೆಗ್ಯಾಕೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಮಧ್ಯಾಹ್ನದಾಗ ಮಾಡಾಕತ್ತೀನಿ ನಾನು. ಮಠ ಮಠ ಮಧ್ಯಾಹ್ನ ಅಂತೀವಲ್ಲ ಆ ಥರ ನೋಡ್ರಿ. 3 ಗಂಟೆ ಜಸ್ಟ್ ಊಟ ಮಾಡಿದೆ. ಹಿಟ್ಟು ಕಲಿಸಿ ಊಟ ಮಾಡಿದೆ. ಊಟ ಮಾಡಿ ಈಗ ಮಾಡಾಕತ್ತೀನಿ ನೋಡ್ರಿ. ಮಕ್ಕಳದು ಬಂದ್ರಂದ್ರೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಾಕತ್ಬಿಡ್ತೀನಿ, ಇವ್ಯಾವುದೂ ಆಗಂಗಿಲ್ಲ. ಅದಕ್ಕೋಸ್ಕರ ಈಗ ಯಾರೂ ಇಲ್ಲ, ಆರಾಮಾಗಿ ಮಾಡ್ಕೊಂಡ್ರೆ ಆಯ್ತು ಅಂಥೇಳಿ ನಿಪ್ಪಟ್ಟನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾರಿಗೆ ಅನುಕೂಲ ಇಲ್ಲ ಅಥವಾ ಟೈಮ್ ಇಲ್ಲ ಅವ್ರು ನನಗೆ ಆರ್ಡರ್ ಕೊಡ್ಬೋದು. ನಾವು ಫ್ರೆಶ್ ಆಗಿ ಪ್ರಿಪೇರ್ ಮಾಡಿ ಕಳಿಸ್ಕೊಡ್ತೀನಿ. ಮಸಾಲೆ ಖಾರ, ಹಾಗೆಯೇ ನಿಪ್ಪಟ್ಟು, ಚಕ್ಕಲಿ, ಉಂಡೆಗಳು, ಕರ್ಚಿಕಾಯಿ, ಶೇಂಗಾ ಹೋಳಿಗೆ, ಚಟ್ನಿ ಪುಡಿಗಳು, ಗರಂ ಮಸಾಲ, ಸಾಂಬಾರು ಪುಡಿ, ಮೆಂತೆ ಹಿಟ್ಟು, ಏನು ಬೇಕಿದ್ರೂ ಕೂಡ ನೀವು ನನಗೆ ಆರ್ಡರ್ ಮಾಡಬಹುದು. ಇದೇ ಥರ ನಿಮಗೂ ಕೂಡ ಫ್ರೆಶ್ ಆಗಿ, ಹೈಜಿನಿಕ್ ಆಗಿ, ಟೇಸ್ಟಿಯಾಗಿ ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ.
ತುಪ್ಪ ಮತ್ತು ಮಮ್ಮ.
ತುಪ್ಪ ಮತ್ತು ಮಮ್ಮು ಮತ್ತು ನಮಗೆ ನಮಗಿಲ್ಲ ತುಪ್ಪ ಮಮ್ಮು ನಮಗಿಲ್ಲ. ಹೌದಾ? ತುಪ್ಪ ಮಮ್ಮು ಉಂಡ್ರೆ ಏನಾಗ್ತೈತಿ?
ಮಮ್ಮು ಮಮ್ಮು ಮತ್ತು ತುಪ್ಪ ತಿಂದ್ರ ಶಕ್ತಿ.
ಸ್ಟ್ರಾಂಗ್ ಆಗ್ತಾರ, ಜಾನ್ರ ಆಗ್ತಾರ. ಹೆಂಗೆ ಕೊಡ್ತಾರ ಊಟಕ್ಕೆ? ಹೆಂಗೆ ಕೊಡ್ತಾರ ಹೇಳ? ಹಾಂ, ಮತ್ತೆ ಇಟ್ಕೋ, ತೊಡೆ ಮೇಲೆ ಇಟ್ಕೋ ಅದನ್ನು.
ದೊಡ್ಡವರು
ಎಲ್ಲರೂ ಹಂಗೆ ಕೊಡ್ಬೇಕು.
ದಡಕ್ಕೆ ಬಂತಂದ್ರ ನೀರ್ ಕೊಡ್ಬೇಕ. ನೀರ್ ಕುಡ್ದಾಗ ಮಮ್ಮು ತಿನ್ಬೇಕು.
ಹ್ಞೂ.
ಮಮ್ಮು ತಿನ್ನಾಗ ತಡಿಗೆ ಬಿಡ್ಬೇಕು.
ಇದು ಹೌದೇನ?
ತಡಿಗೆ ತಿಂದಾಗ ನೀರ್ ಬಿಡ್ಬೇಕು.
ಇದು ಹೌದಾ?
ಹಂಗ ಬರ್ಬೇಕು, ಹಂಗ.
ಹೌದಾ?
ಇದೆಲ್ಲ
ನಿಮಗೂ ಗೊತ್ತಿಲ್ಲ, ಹ್ಞೂ ಅಂತೀರ.
ಬೂಟ್ ಕೊಡು, ಬೂಟ್ ಕೊಡು.
ಅಕ್ಕ ಕೊಟ್ಟೈತಿ.
ಸೈಡಿಗೆ ಬಾಟಲ್ ಬಡ ಬಡ ಫಿನಿಶ್ ಮಾಡಿ. ನಾವ್ ಒಳಗೆ ಹೋಗಿ ಕದ ಹಾಕೊಂತೇವೆ ನೋಡಿ, ಮತ್ತೆ ಉಣ್ಲಿಲ್ಲ ಅಂದ್ರೆ ನೀ. ಶನಿವಾರ ಇಷ್ಟೇ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಇದು ನೆಕ್ಸ್ಟ್ ಡೇ ಸಂಡೇದು ಮಾರ್ನಿಂಗ್ ನೋಡ್ರಿ. ಕಾವೇರಿ ತಲೆ ಸ್ನಾನ ಮಾಡಿಸಿದ್ಲು ನಮ್ಮ ತನು ಪುಟಾಣಿಗೆ, ಯಾಕಂದ್ರೆ ಇವತ್ತು ಸ್ವಲ್ಪ ಆರಾಮಾಗಿ ಹೋಗ್ತಾಳೆ ಕಾವೇರಿ. ನಾನು ಮನೆಗೆ ಹೋಗ್ತೀನಿ ಅನ್ಲಿಕ್ಕೆ ಹಿಂಗಾಗಿ ಸ್ನಾನ ಮಾಡಿಸಿದ್ಲು. ನಾನು ಬಟ್ಟೆ ಹಾಕಿದೆ, ಮೇಡಮ್ ಅವರು ಮೇಕಪ್ ಆಗಾಕತ್ತಾರ ನೋಡಿದ್ರಿ ನೀವು. ಆಮೇಲೆ ಇದ್ರದ್ದು ಶಾರ್ಟ್ಸ್ ಕೂಡ ನಿಮ್ಗೆ ಶೇರ್ ಮಾಡಿದ್ದೆ, ಒಂದೆರಡು ರೀಲ್ಸ್ ಕೂಡ ಮಾಡಿಸಿದ್ದೆ ನಮ್ಮ ತನು ಪುಟಾಣಿ ಕೈಲೇ. ಆಕಿಗೂ ತುಂಬಾ ಇಷ್ಟ, ಮತ್ತು ಆಕಿ ಯಾವ ಥರ ಮಾಡೋದು ನೋಡೋಕೆ ನಮಗಿಷ್ಟ, ಶೂಟ್ ಮಾಡೋಕ್ಕೂ ಇಷ್ಟ. ಸೊ ಅದನ್ನು ಶೇರ್ ಮಾಡಿದ್ದೆ ನೋಡ್ರಿ. ಬಾಯ್. Matching matching. ಬಾಯ್ ಗುಂಡು.
ನಾವು ತಗೊಂಡು
ಯಾರು ಕೊಡ್ಸ್ಯಾರ? ನಾವೆಲ್ಲಿ ತಗೊಂಡೇವಿ?
ಚಿನ್ನಕ್ಕಾಗಲ್ಲ.
ಇಲ್ಲಪ್ಪ, ಬೇಬಿ ಅತ್ತಿ ಕೊಡ್ಸ್ಯಾರ. ಬೇಬಿ ಅತ್ತಿ ಕಾವಂಟಿ ಕೂಡಿ ಕೊಡ್ಸ್ಯಾರ. ಹೆಂಗ ಈಕಿನ ಕೆಂಪಿನ ಅವ್ರ ಮನೆಗೆ ಕಳ್ಸ್ಕೋತ.
ಏ, ಯಾಕೆ ನಿಮ್ಮ ಮನೆಗೆ ಹೋಗುಲ್ ನೀನು?
ಇಲ್ಲ, ನಾನು ಹೋಗುದಿಲ್ಲ.
ಎದಕ್ಕೆ ಹೋಗುದಿಲ್ಲ?
ಏ ತಮ್ಮ ಒಬ್ನ ನಾನು ಹೋಗಲ್ಲ, ಆಡಸ್ ಹೋಗವನ್ನ. ಹಾ ಹೋಗ.
ನಿಮ್ಮ ಅತ್ತಿಗೆ ಕಳಿಸ್ತೇನೆ ಇದನ್ನ ವಿಡಿಯೋ. ನಿಮ್ಮ ಅತ್ತಿಗೆ ಕಳಿಸ್ತೇನೆ ತಡಿ ವಿಡಿಯೋ ಇದನ್ನ.
ನಮ್ದು ಹಳೆ ಫೋನ್ ವಾ, ಎಂತ ಚಲೋ ಇತ್ತು ಫೋನ್. ಹೋಗಿ ಇಸ್ಕೊಂಬರೋಗೋದಿನ ಫೋನ್ ತನು.
ಯಾರಿಗೆ ಕೊಟ್ಟಾರ?
ನೀನ್ ಇಲ್ಲಿ ಮಕ್ಕೊಂಡಿದ್ರಲ್ಲ ಗೇಟ್ ಬಿಟ್ಟೆ, ಒಯ್ದ್ ಬಿಟ್ಟಾನ್ ಬಂದೆ.
ಹಾ. ಅಯ್ಯೋ.
ಹಾ ಈಕಿನ್ ಬಿಟ್ಟಾನ, ಈಕಿನ್ ಒಯ್ಬೇಕಿಲ್ಲ. ಫೋನ್ ಒಯ್ದ ನಾವು ಶಾಣೆ.
ಹಾ ಹಾ.
ಫೋನ್ ಬಿಟ್ಟು ಈಕಿನ್ ಒಯ್ಬೇಕಿಲ್ಲ.
ಐತಿ.
ಎಲ್ಲೈತಿ?
ಬರ್ತೀನಿ.
ಓ ಏನ ಫೋನ?
ಮಮ್ಮಿ, ಬೇಬಿ ಅತ್ತಿ ಕಳಿಸ್ತೇನೆ ತಡಿ ವಿಡಿಯೋ.
ಫೋನ್ ಇಲ್ವಾ? ಮೊಬೈಲಿಂದ ತಪ್ಸಾಕಕ್ಕಿಗೆ ಮೊಬೈಲನ್ನು ಮುಚ್ಚಿಟ್ಟು ಈ ಥರ ಯಾರೋ ಒಯ್ದಾರ ಅಂತ ಹೇಳ್ತಾ ಇದ್ವಿ, ಆದರೂ ನಂಬ್ತಾ ಇರಲಿಲ್ಲ ನೋಡ್ರಿ ಈಕಿ. ಆ ನಂತರ ಮಧ್ಯಾಹ್ನ ನೋಡ್ರಿ ಊಟಕ್ಕೆ ರೈಸ್ ಇತ್ತು. ಇನ್ನೇನು ಯಾವ ಸಾರು ಮಾಡೋದು ಅಥವಾ ಏನು ಚಿತ್ರಾನ್ನ ಮಾಡೋದು, ಬೇಜಾರಾತು. ಬಿಸಿಲು ಬೇರೆ ಸಿಕ್ಕಾಪಟ್ಟೆ ಇತ್ತು. ಮಜ್ಜಿಗೆ ಸಾರು ಮಾಡಾಕತ್ತಿದ್ವಿ. ನಮ್ಮ ಕಡೆ ಹೈಲೈಟ್ ರೀ ಇದು, ಉತ್ತರ ಕರ್ನಾಟಕ ಭಾಗದಾಗ ಹಾಗೇ ಆಗ್ತೈತೆ ಅಂತ ಹೇಳ್ಬೋದು. 2 ದಿವ್ಸಕ್ಕೊಮ್ಮೆ ಮಜ್ಜಿಗೆ ಸಾರು ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಮತ್ತು ಈ ಬಿಸಿಲಿಗೆ ಹೇಳಿ ಮಾಡಿಸಿದಂಥ ರೆಸಿಪಿ. ಸಿಂಪಲ್ಲಾಗಿ ಮೊಸರು ತೊಗೊಂಡೆ. ಮೊಸರು ತೊಗೊಂಡು ಅದಕ್ಕೆ ಒಂದು 2 ಗ್ಲಾಸ್ನಷ್ಟು 3 ಗ್ಲಾಸ್ನಷ್ಟು ನೀರು ಹಾಕ್ಕೊಂಡೆ. ಅಂದರೆ ನಮ್ಗೆ ಎಷ್ಟು ತೆಳು ಮಜ್ಜಿಗೆ ಬೇಕು ಅದ್ರ ಮೇಲೆ ನಾವು ನೀರನ್ನು ಹಾಕ್ಕೊಂಡು ಇದನ್ನು ಒಂದು ಕಡಗೋಲ್ ಸಹಾಯದಿಂದ ಇದನ್ನು ಮಜ್ಜಿಗೆ ಮಾಡ್ಕೊಳ್ಬೇಕು. ಅಂದರೆ ಕಡಿಬೇಕು. ನೀವು ಬೇಕಿದ್ರೆ ಮಿಕ್ಸಿ ಒಳಗೂ ಹಾಕ್ಕೋಬೋದು. ನನಗೆ ಈ ಥರನ ಇಷ್ಟ, ನಾನು ಈ ಥರನ ಕಡಿದು ಮಜ್ಜಿಗೆನ ಮಾಡ್ತೀನಿ. ಇದೇ ಥರ ಸ್ವಲ್ಪ ಇದಕ್ಕೆ ಉಪ್ಪು ಜೀರಿಗೆ ಪೌಡ್ರ್ ಹಾಕ್ಕೊಂಡು ಆರಾಮಾಗಿ ಹಿಂಗನೂ ಕುಡಿಬೋದು ಮಜ್ಜಿಗೆನ. ಬಟ್ ನಮಗೆ ಇವತ್ತು ಅನ್ನದ ಜೊತೆ ಊಟ ಮಾಡೋಕೆ ಬೇಕಾಗೈತಿ, ಹೀಗಾಗಿ ನಾನು ಅದಕ್ಕೊಂದು ಸಿಂಪಲ್ ಆದ ಒಗ್ಗರಣೆ ಕೂಡ ಮಾಡ್ತೀನಿ. ಮತ್ತು ತೆಳು ಬೇಕಾದ್ರೆ ಜಸ್ಟ್ ಒಗ್ಗರಣೆ ಮಾಡ್ಕೋಬೋದು. ಇಲ್ಲ ಸ್ವಲ್ಪ ನಮ್ಗೆ ಇನ್ನೂ ತಿಕ್ ಬೇಕಪ್ಪ ಅನ್ನದ ಜೊತೆ ಊಟ ಮಾಡೋಕೆ ಅಂತಂದ್ರೆ ಇದಕ್ಕೊಂಚೂರು ಪುಟಾಣಿ ಹಿಟ್ಟನ್ನು ಬೆರೆಸಿದ್ರೆ ನಿಮ್ಗೆ ಇನ್ಸ್ಟಂಟಾಗಿ ತಿಕ್ಕಾಗಿ ಊಟ ಮಾಡೋಕೆ ಸಿಗ್ತೈತಿ. ಇಲ್ಲ ನಮಗೆ ಇನ್ನೂ ಬಿಸಿ ಬಿಸಿ ಬೇಕಂದ್ರೂ ಕೂಡ ಇದೇ ಮಜ್ಜಿಗೆಗೆ ನೀವು ಕಡಲೆ ಹಿಟ್ಟನ್ನು ಕಲಸಿ ಅದನ್ನು ಬೇಯಿಸಿದ್ರೆ ಅದು ಕೂಡ ಮಸ್ತಾದ ಒಂದು ತಿಕ್ಕಾದ ಹುಳಿ ಸಾರು ಅಂಥೇಳಿ ರೆಡಿ ಆಗ್ತೈತಿ. ಇವತ್ತು ನಾ ಸಿಂಪಲ್ಲಾಗಿ ಈ ಮಜ್ಜಿಗೆ ಒಂದು ಸಿಂಪಲ್ ಒಗ್ಗರಣೆನ ಮಾಡಿಕೊಂಡು ಊಟ ಮಾಡಾಕತ್ತೀವಿ. ಮಜ್ಜಿಗೆ ಅಂತೂ ರೆಡಿ ಆಯಿತು. ಇದಕ್ಕೊಂದು ಒಗ್ಗರಣೆ ಕೊಟ್ಬಿಡೋಣ. ಅದಕ್ಕೊಂದು ನೋಡ್ರಿ ಪಾತ್ರೆ ಇಟ್ಕೊಂಡೀನಿ, ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, 1 ಸ್ಪೂನ್ ಅನ್ಬೋದು. ಹಾಕ್ಕೊಂಡು ಇದಕ್ಕೇನಪ್ಪ ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊಳ್ಳೋಣ. ಸಾಸಿವೆ ಎಲ್ಲ ಚಲೋ ತಂಗ ಸಿಡಿಬೇಕ್ರಿ, ಇಲ್ಲಾಂದ್ರೆ ತಿನ್ನೋ ಮುಂದೆ ಕಹಿ ಅನ್ನಿಸ್ತಾವೆ. ಹೀಗಾಗಿ ಸ್ವಲ್ಪ ಚೆನ್ನಾಗಿ ಸಿಡಿದಾದ ನಂತರ ನಾವು ಇದಕ್ಕೆ ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿನ ಜಜ್ಜಿ ಸೇರಿಸ್ಕೊಳ್ಬೇಕು. ಸಖತ್ತಾಗಿರ್ತೈತಿ ಟೇಸ್ಟ್. ಹೀಗಾಗಿ ಬೆಳ್ಳುಳ್ಳಿ ಜೊತೆಗೆ ಒಂದಿಷ್ಟು ಒಂದು ಅರ್ಧ ಇಂಚಷ್ಟು ಶುಂಠಿನೂ ಕೂಡ ಜಜ್ಜಿ ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಕೆಂಪಾಗೋ ರೀತಿ ಹುರಿದು ಇದ್ರ ಜೊತೆಗೆ ಕರಿಬೇವನ್ನ ಬೆರೆಸಿದ್ರೆ ನಮ್ಮ ಒಗ್ಗರಣೆ ಇದು ಒಂದು ರೀತಿಯಿಂದ ರೆಡಿ ಆದಂಗೆ ನೋಡ್ರಿ. ನೀವು ಇಷ್ಟನ್ನು ಬೆರೆಸ್ಕೊಳ್ಬೋದು. ನಾನು ಇದಕ್ಕೆ ಏನು ಮಾಡ್ತೀನಪ್ಪ ಅಂದ್ರೆ ಒಂದು ಚಿಟಿಕೆ ಅರಿಶಿನ ಹಾಗೆ ಹಸಿ ಖಾರನ ಹಾಕ್ಕೊಳ್ತೀನಿ. ನೀವು ಬೇಕಾದ್ರೆ ಹಸಿ ಮೆಣಸನ್ನ ಹೆಚ್ಚಿ ಕೂಡ ಸೇರಿಸ್ಕೊಳ್ಬೋದು ಸ್ನೇಹಿತರೆ. ಯಾಕಂದ್ರೆ ಈ ಹುಳಿ ಅಷ್ಟೊಂದು ಖಾರ ಖಾರಾಗಿ ಇರಂಗಿಲ್ಲ. ಮಜ್ಜಿಗೆ ಸಾರು ಯಾವಾಗ್ಲೂ ಮೈಲ್ಡಾಗೇ ಇರ್ತೈತಿ, ಖಾರ ಇರಂಗಿಲ್ಲ. ನಾನಿಲ್ಲೇ ಹಸಿ ಖಾರದ ಪೇಸ್ಟನ್ನು ಹಾಕ್ಕೊಂಡೆ, ಹಾಗೆ ಒಂದಿಷ್ಟು ಅರಿಶಿನ ಹಾಕ್ಕೊಂಡು ಇದನ್ನು ಒಗ್ಗರಣೆನ ಬಾಡಿಸ್ಕೊಳ್ತೇನೆ ನೋಡ್ರಿ. ನೋಡ್ತಾ ಇದ್ದಾರಲ್ಲ, ಇದೇ ರೀತಿ ಸಿಂಪಲ್ ಆದ ಒಗ್ಗರಣೆನ ಮಾಡ್ಕೋಬೇಕು ಸ್ನೇಹಿತರೆ. ಇದಿಷ್ಟು ಬಾಡಿಸ್ಕೊಂಡು ಇದನ್ನು ತಣ್ಣಗಾಗಕ್ಕೆ ಬಿಟ್ಬಿಡಬೇಕು. ನಾವು ಮಾಡಿದಂಥ ಒಗ್ಗರಣೆ ತಣ್ಣಗಾದ ನಂತರ ಏನು ಮಜ್ಜಿಗೆ ಮಾಡಿಟ್ಕೊಂಡಿದ್ದೀವಲ್ರಿ, ಅದಕ್ಕೆ ನೋಡ್ರಿ ನಾವೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು. ಯಾಕಂದ್ರೆ ನಾವು ಉಪ್ಪು ಹಾಕಿಲ್ಲ, ಒಗ್ಗರಣೆಯಲ್ಲೂ ಹಾಕಿಲ್ಲ, ಮೊದಲಿಗೆ ಮಜ್ಜಿಗೆ ಮಾಡಿದಾಗೂ ಹಾಕಿಲ್ಲ. ಈಗೇನೈತಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಬೆರೆಸ್ಕೋಬೇಕು. ಮತ್ತು ಒಂದು ಸರಿ ಮಿಕ್ಸ್ ಮಾಡೋಣ್ರಿ. ಉಪ್ಪು ಹಾಕಿದ್ವಲ್ಲ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ ನಂತರ ನಾವೇನು ಒಗ್ಗರಣೆ ಮಾಡಿದ್ವಲ್ಲ ಅದು ತಣ್ಣಗಾಗೈತಿ. ಈ ಮಜ್ಜಿಗೆನ ಆ ಒಗ್ಗರಣೆಗೆ ಬೆರೆಸೋಣ ಸ್ನೇಹಿತರೆ. ನೋಡ್ತಾ ಇದ್ರಲ್ಲ, ಒಗ್ಗರಣೆ ತಣ್ಣಗಾಗೈತಿ. ಈಗ ಇದನ್ನು ಮಿಕ್ಸ್ ಮಾಡಿಬಿಟ್ರೆ ನಮ್ಗೆ ಮಜ್ಜಿಗೆ ಸಾರು ರೆಡಿ ಆಯ್ತು ನೋಡ್ರಿ. ಅದನ್ನು ನಾ ಹೇಳ್ದ ಹಾಗೆ ನಿಮ್ಗೆ ಇಲ್ಪ ಸ್ವಲ್ಪ ತಿಕ್ನೆಸ್ ಬೇಕಂದ್ರೆ ಇದಕ್ಕೆ ಸ್ವಲ್ಪ ಪುಟಾಣಿ ಹಿಟ್ಟನ್ನು ಬೆರೆಸ್ಕೊಳ್ಬೋದು, ಅದು ಕೂಡ ಚೆನ್ನಾಗಿ ಅನ್ನಿಸ್ತೈತಿ. ಇಲ್ಲಂದ್ರೆ ಸಿಂಪಲ್ಲಾಗಿ ಇಷ್ಟ ಊಟ ಮಾಡ್ಬೋದು, ಕುಡಿಬೋದು, ಅನ್ನದ ಜೊತೆ ಊಟ ಮಾಡ್ಬೋದು. ಬೆಸ್ಟ್ ಅಂದ್ರೆ ಬೆಸ್ಟ್, ಹೊಟ್ಟೆಗೆ ಹಿತ ಅಂತ ಹೇಳ್ಬೋದು ಈ ಬಿಸಿಲಿಗೆ. ಸಿಂಪಲ್ ಐತ್ರಿ, ಎಲ್ಲರಿಗೂ ಗೊತ್ತಿರ್ಬೋದು, ಯಾರಿಗೆ ಗೊತ್ತಿಲ್ಲ ಟ್ರೈ ಮಾಡಿರಿ. ಸೊ ಒಂದಿಷ್ಟು ಫ್ರೆಶ್ ಆದ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟೆ. ಮಸ್ತ್ ಅಂದ್ರೆ ಮಸ್ತ್ ಮಜ್ಜಿಗೆ ಸಾರು ರೆಡಿ ಆಯ್ತು. ಇನ್ನು ಊಟ ಮಾಡೋದು ಅಂಥೇಳಿ ಮಗಳದಾಡ್ರಿ, ಮಗಳಿಗೇನು ಹಶುವಾಗ್ಯದ, ಊಟಕ್ಕೆ ಹಾಕ್ಕೊಡ್ತೇನೆ ಸ್ನೇಹಿತರೆ. ಬರ್ರಿ ಊಟ ಮಾಡೋಣಂತ.
ರೈಸು, ಮಜ್ಜಿಗೆ ಸಾರು, ಮತ್ತೇನು ಮಾಡ್ತೇನೆ ಗೊತ್ತಿಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನಂತ. ಏನು ಮಾಡೇನಿ ಅದನ್ನು ನಿಮ್ಮ ಜೊತೆ ಹೇಳ್ತೇನೆ. ಬರ್ರಿ ಹಾಗಿದ್ರೆ ನಮ್ಮ ಮನೆಗೆ ಊಟಕ್ಕೆ.
Welcome back friends. ಮಧ್ಯಾಹ್ನದ ಟೈಮ್ 1:30 ಆಯಿತು. ಸೊ ಇವತ್ತು ಸ್ವಲ್ಪ ಬೇಗನೆ ಊಟ ಮಾಡಾಕತ್ತೀವಿ, ಹೌದಲ್ವಾ? ಮಗಳು ಇಲ್ಲೇ ಬಂದಾಳ, ಅಭ್ಯಾಸ ಮಾಡಾಕತ್ತಿದ್ಲು ಎಷ್ಟೋ ಮಟ. ಈಗ ಊಟಕ್ಕೆ ಹಾಕಿ. ನೋಡ್ತಾ ಇರ್ಬೋದು, ಇನ್ನೂ ಬುಕ್ಸು ಅಲ್ಲೇ ಇಟ್ಕೊಂಡು ಕುಂತಾಳ. ಇವತ್ತೇನಿಲ್ಲ, ಆಮ್ಲೆಟ್ ಹಾಕಿದೆ, ಹಾಗೆ ಬನ್ನಿತ್ತು. ಸೊ ಬನ್ನು ಬಿಸಿ ಮಾಡಿ ಆಮ್ಲೆಟ್ ಹಾಕಿ ಕೊಟ್ಟೀನಿ, ತಿಂತಾ ಇದ್ದಾಳೆ. ಮತ್ತು ಹಾಂ, <laughs> ಬಾಳೆಕಾಯಿ ತೊಗೊಂಡು ಬಂದಿದ್ದೆ ಒಂದು, ನನ್ನ ಕ್ಯೂರಿಯಾಸಿಟಿಗೆ ಫಸ್ಟ್ ಟೈಮ್ ತೊಗೊಂಡು ಬಂದಿದ್ದೆ ರೀ. ಅದನ್ನು ನಾನು ಬಾಳೆಕಾಯಿ ಕಬಾಬ್ ಅಂತ ಮಾಡೀನಿ. ಬಟ್ ಅಂದ್ರೆ ಫಸ್ಟ್ ಟೈಮ್ ಟ್ರೈ ಮಾಡಿಲ್ಲ, ನಾನು ಶೂಟ್ ಮಾಡ್ಕೊಂಡಿಲ್ಲ, ಅದಕ್ಕೆ ಕೇಳಬೇಕಿತ್ತು. ಸೂಪರ್ ಅನ್ನತ್ತಾಳ ನೋಡ್ರಿ, ಚಲೋ ಆಗ್ಯಾವ. ನನ್ನ ಮಗಳಿಗೆ ಇಷ್ಟ ಆಗ್ಯಾವ ಅಂದ್ರೆ ಚಲೋ ಆಗ್ಯಾವ ಅಂತನ ಅರ್ಥ. ನಾನು ಇನ್ನೊಂದು ಸರಿ ತೊಗೊಂಡು ಬಂದು ನಿಮ್ಮ ಜೊತೆ ರೆಸಿಪಿನ ಶೇರ್ ಮಾಡ್ತೇನೆ. ಯಾಕಂದ್ರೆ ಇವತ್ತೇನು ಶೂಟ್ ಮಾಡಲಿಲ್ಲ, ಫಸ್ಟ್ ಟೈಮು ಹೆಂಗೆ ಆಕ್ಕವು ಏನೋ ಗೊತ್ತಿರಲಿಲ್ಲ, ಅದಕ್ಕೆ ಶೂಟ್ ಮಾಡ್ಕೊಂಡಿಲ್ಲ. ಚಲೋ ಆಗ್ಯಾವಂತ. ಸೊ ನೆಕ್ಸ್ಟ್ ಟೈಮ್ ಬಾಳೆಕಾಯಿ ಕಬಾಬನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಈಗ ಆಮ್ಲೇಟು, ಬ್ರೆಡ್ಡು, ಬಾಳೆಕಾಯಿ ಕಬಾಬು, ಅನ್ನ ಮತ್ತು ಮಜ್ಜಿಗೆ ಸಾರು. ಮಜ್ಜಿಗೆ ಸಾರನ್ನ ಸಿಂಪಲಾಗಿ ನಾವು ಯಾವ ರೀತಿ ನಮ್ಮ ಕಡೆ ಮಾಡ್ತೀವಿ ಅದನ್ನು ಶೂಟ್ ಮಾಡೀನಿ. ಭಾಳ ಸಿಂಪಲ್ ಐತಿ, ಆದ್ರೆ ಅಷ್ಟು ಟೇಸ್ಟಿ ಆಗ್ತೈತಿ. ಈ ಬ್ಯಾಸ್ಗಿಗೆ ಹೇಳಿ ಮಾಡಿಸಿದಂಥ ಒಂದು ರೆಸಿಪಿ ಅಂತ ಹೇಳ್ಬೋದು. ಸೊ ನೀವು ಟ್ರೈ ಮಾಡಿರಿ. ಊಟ ಮಾಡ್ತಾ ಇದ್ದಾಳೆ.
ಬರ್ರಿ ಊಟ ಮಾಡೋಣ.
ಎಕ್ಸಾಮ್ ಎರಡು ಚಲೋ ಆಗ್ಯಾವ, ಚಲೋ ಆಗ್ಯಾವ. ನೆಕ್ಸ್ಟ್ ಕನ್ನಡ ಐತಿ. ಸೊ ನಾಳೆನ ಐತಿ ಕನ್ನಡ. ಸೊ ಓದಾಕತ್ತಿದ್ಲಿ ಎಷ್ಟೋ ಮಟ್ಟ. ಚಲೋ ಮಾಡ ಏನು, ಎಲ್ಲರೂ ಅದನ್ನು ಹೇಳತ್ತಾರ, ಬೆಸ್ಟ್ ಮಾಡ. ಓಕೆ, ಮಾಡು, ಊಟ ಮಾಡು.
ಸ್ನೇಹಿತರೆ, ನನ್ನ ಮಗ ಬಂದಾನ ನೋಡ್ರಿ. 2 ದಿವ್ಸ ಇರಲಿಲ್ಲ, 2 ದಿವ್ಸ ಅವ್ರ ಅತ್ತಿ ಮನೆಗೆ ಹೋಗಿದ್ದ, ಅಂದ್ರೆ ನಮ್ಮ ಚಿಕ್ಕಮ್ಮ ಅವ್ರ ಮನೆಗೆ ಹೋಗಿದ್ದ. ಕರ್ಕೊಂಡು ಹೋಗಿದ್ರು ಅವರು, ಬಾ ರಜೆ ಐತೆ ಅಂಥೇಳಿ. ಈಗ ಮಧ್ಯಾಹ್ನ ಬಂದ ನೋಡ್ರಿ. ಬಂದು ಕಾಲ್ ಮಾಡ್ದ ಮನೆಗೆ ಬಂದಾದ ನಂತರ. ಸೊ ಮಮ್ಮಿ ಏನು ಮಾಡಿ ಊಟಕ್ಕೆ ಅಂತ. ಮಜ್ಜಿಗೆ ಸಾಂಬಾರು ಅಂದ್ರೆ ಅವ್ನಿಗೆ ಪಂಚ ಪ್ರಾಣ. ಸಿಂಪಲ್ ಊಟದ ಮನುಷ್ಯ ರೀ ಅವ. ಮಗಳಗತೆ ಅದು ಬೇಕು ಇದು ಬೇಕು ಅಂತೇನಿಲ್ಲ. ಸಿಂಪಲ್ ರೊಟ್ಟಿ ಪಲ್ಯ, ಚಪಾತಿ ಪಲ್ಯ, ಅನ್ನ ಸಾರು ಅಥವಾ ಈ ಥರ ಮಜ್ಜಿಗೆ ಸಾಂಬಾರು ಇದ್ರಂತೂ ಫುಲ್ ಖುಷ್ ಅವ. ಸೊ ಬಂದ ಮಜ್ಜಿಗೆ ಸಾರು ಅನ್ನೋತ್ಲೆ ಊಟಕ್ಕೆ ಹಾಕಿ, ಊಟ ಮಾಡಕತ್ತಾನು, ಬೈಸ್ಕೊಂಡ ಊಟ ಮಾಡಕತ್ತಾನು. ಯಾಕಂದ್ರೆ ಊಟ ಮಾಡೋ ಮಟಾರ ಮೊಬೈಲ್ ಬಿಡಪ್ಪ, ಊಟ ಮಾಡುತ್ಲೇನ ಮೊಬೈಲ್ ನೋಡಿ ಅಂತಿ ನೀನು ಅಂತಂದ್ರೆ ಕೇಳುವಲ್ಲ ನಂಗೇನ. ಈಗ 2 ದಿನ ಮೊಬೈಲ್ ಇದ್ದಿದ್ದಿಲ್ಲಲ್ಲ, ಸೊ ಬಂದ ತಕ್ಷಣ ಹಿಡ್ಕೊಂಡು ಕುಂತಾನ ನೋಡ್ರಿ. ಮತ್ತು ಮಗಳು ಊಟ ಮಾಡಿ ಮಲಗಿದ್ಲ. ನಾನು ಅಂದೆ ಸ್ವಲ್ಪ ಹೊತ್ತು ಮಲಿಗೆ ಹೇಳ, ಮತ್ತು ಆಮೇಲೆ ಆರಾಮಾಗಿ ಓದ್ಕೋಬೋದು ಫ್ರೆಶ್ ಆದಮೇಲೆ ಅಂಥೇಳಿ.
ಆಮೇಲೆ ಎದ್ದು ಇಬ್ಬರು ಮಕ್ಕಳು ಮನೆಗೆ ಹೋದ್ರಿ. ಹೋದಾದ್ಮೇಲೆ ಸಾಯಂಕಾಲ ನೋಡ್ರಿ, ಇದು ಒಂದು 6:30 7 ಗಂಟೆ ಸುಮಾರಿಗೆ ನಾವೆಲ್ಲರೂ ಚಹಾ ಕುಡಿದು ಕೂತಿದ್ವಿ. ತಮ್ಮನ ಕರೆಸಿದ್ದೆ ನಾನು, ಯಾಕಂದರೆ ಹೇಳಿದೆ ನಿಮ್ಗೆ ಲೋಕಲ್ದವ್ರದನ್ನ ಇಲ್ಲೇ ನಿಪ್ಪಟ್ಟು ಆರ್ಡ್ರ್ ಇತ್ತು ಅಂಥೇಳಿ, ಅದನ್ನು ಕೊಟ್ಟು ಬರ್ಬಾಪ ಅಂತೇಳಿ ಕರೆಸಿದ್ದೆ. ಸೊ ಬಂದು ಕುಂತಿದ್ದ. ಇಲ್ಲಿ ಮಗಳು ಆಟ ಆಡಕತ್ತಿದ್ಲ ರೀ, ಈ ರಿಂಗ್ ತೊಗೊಂಡು ಅದನ್ನು ನೋಡ್ಕೋತ ಕೂತಾನ ನೋಡ್ರಿ. ಆಕಿಗೆ ಇದು ಭಾಳ ಇಷ್ಟ. ನಮ್ಮ ತಂಗಿ ಮನೆ ಎದುರಿಗೆ ಒಂದು ಅವಿ ಅದಾಳ ಅಪ್ಪು ಅಂಥೇಳಿ, ಆಕಿ ಇದನ್ನು ಆಡ್ತಿದ್ಲು ರೀ. ಅದನ್ನು ನೋಡಿ ಬಿಡಲೇ ಇಲ್ಲ, ತಂಗಿ ತರಿಸ್ಕೊಟ್ಟಾಳು. ಮತ್ತು ಆಕಿಗೆ ಭಾಳ ಇಷ್ಟ, ಏನು ನೋಡ್ತಾಳೆ ಅದನ್ನು ಬಿಡೋಂಗಿಲ್ಲ, ಕಲ್ತಾ ಬಿಡ್ತಾ ಅಂತ ಹೇಳ್ಬೋದು. ಈಗ ಎಷ್ಟೋ ಬೆಟರ ಸಪ್ತ ಆಡಾಕತ್ತಾಳ, ಖುಷಿ ಅನ್ನಿಸ್ತೈತಿ ಇದನ್ನು ನೋಡಾಕ. ಸೊ ಈ ರೀತಿಯಾಗಿ ಮತ್ತು ಇದ್ರ ಜೊತೆಗೆ ನಿನ್ನೆ ಬ್ಲಾಗ್ ಒಳಗೆ ಮತ್ತು ಸಾಕಷ್ಟು ಜನ ಮೇನಾಗಿ ಏನು ಕ್ವಶನ್ಪ ಅಂತಂದ್ರೆ, ಪೂಜಾಗ ಪ್ರೆಗ್ನೆನ್ಸಿ ಎಲ್ಲಿ ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಕನ್ಫರ್ಮ್ ಆಯಿತು ಅಂಥೇಳಿ ಕೇಳಿರಿ. ಸಾಕಷ್ಟು ನಿಮ್ಮ ಜೊತೆ ಎಲ್ಲನೂ ಶೇರ್ ಮಾಡಿದ್ದೆ ನಾನು, ಏನೇನು ಮಾಡೇವಿ ಏನೇನಿಲ್ಲ ಎಲ್ಲನೂ ಶೇರ್ ಮಾಡಿದ್ದೆ. ಬಟ್ ಅದನ್ನು ನಿಮ್ಗೆ ಡಿಟೇಲಾಗಿ ಆರಾಮಾಗಿ ಕುತ್ಕೊಂಡು ನಾನು ಅದ್ರ ಬಗ್ಗೆ ಮಾತಾಡ್ಬೇಕಂತ ಅಂದ್ಕೊಂಡೇನಿ. ನಿಮ್ಗೆ ನೆಕ್ಸ್ಟ್ ಬ್ಲಾಗ್ ಒಳಗೆ ನಾನು ಅದನ್ನು ಶೇರ್ ಮಾಡ್ತೀನಿ, ಯಾವ ರೀತಿ ಆಕಿದ ಈ ಒಂದು ಜರ್ನಿ ಕಳೀತು ಅಂಥೇಳಿ. ಅದಕ್ಕೋಸ್ಕರ ಮತ್ತು ಫೈನಲಾಗಿ ಯಾವ ಟ್ರೀಟ್ಮೆಂಟ್ ಮೇಲೆ ಆಕೆಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು ಅನ್ನೋದನ್ನು ಕೂಡ ತಿಳಿಸ್ತೇನೆ ಸ್ನೇಹಿತರೆ. ನಾನು ಇದರಿಂದ ಸಾಕಷ್ಟು ಜನರಿಗೆ ಹೆಲ್ಪ್ ಕೂಡ ಆಗ್ಬೋದು ಅಂದ್ಕೊಂಡನ ನಾನು ತಪ್ಪದ ನಿಮ್ಗಳ ಜೊತೆ ಅದನ್ನು ಹಂಚ್ಕೊಳ್ತೀನಿ. ನೆಕ್ಸ್ಟ್ ಬ್ಲಾಗಲ್ಲೇ ನಾನು ಅದನ್ನು ಆರಾಮಾಗಿ ಕೂತ್ಕೊಂಡು ನಿಮ್ಮ ಜೊತೆ ಮಾತಾಡ್ತೀನಿ ಅಂತ ಹೇಳ್ತೇನೆ ನೋಡಿರಿ. ಮತ್ತೊಂದು ಸರಿ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ನನ್ನ ಜೀವನದ ಜರ್ನಿಯೊಳಗೆ ಕೊನೆಯವರೆಗೂ ನನ್ನ ಜೊತೆ ಯಾವಾಗಲೂ ನೀವು ಇರ್ತೀರನ್ನೋ ಒಂದು ಭರವಸೆ ನನಗೈತಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದ ಮೇಲೂ ನನಗೆ ಭರವಸೆ ಐತಿ. ಸೊ ಹೀಗಾಗಿ ಡೈಲಿ ವಿಡಿಯೋನ ತಪ್ಪದ ವಾಚ್ ಮಾಡಿರಿ, ಆಲ್ಮೋಸ್ಟ್ ಎಲ್ಲರಿಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳು ಅಥವಾ ನನ್ನ ಜೀವನದ ಅಪ್ಡೇಟ್ ನಿಮಗೂ ನೋಡೋಕೆ ಸಿಗ್ತೈತಿ. ಮತ್ತು ಹಲವಾರು ಒಳ್ಳೊಳ್ಳೆ ರೆಸಿಪಿಗಳನ್ನು ಕೂಡ ನಾನು ಶೇರ್ ಮಾಡ್ತಾ ಇರ್ತೀನಿ, ಅವು ಕೂಡ ನಿಮ್ಗೆ ಹೆಲ್ಪ್ ಆಗ್ಬೋದು ಅಂದ್ಕೊಳ್ತೇನೆ ನೋಡಿರಿ ಸ್ನೇಹಿತರೆ. ಮತ್ತು ಇದೆಲ್ಲ ನಾವು ನಮ್ಮ ತನು ಪುಟಾಣಿ ಜೊತೆ ಆಟ ಆಡ್ತಾನೆ ಇದ್ವಿ. ಇಲ್ಲಿ ನೋಡ್ರಿ ಎಷ್ಟೊಂದು ಜನ ಬಂದಾರ, ತಮ್ಮನ ಮುಕ್ರಾರ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ಏರಿಯಾ ಒಳಗೆ ಕರೆಮ್ಮ ಕೊರಮ್ಮ ದೇವಸ್ಥಾನ ಐತಿ. ಆ ದೇವಸ್ಥಾನದ ಜಾತ್ರಾ ಮಹೋತ್ಸವ ಪ್ರತಿ ವರ್ಷ ಯುಗಾದಿಗೆ ನಡೀತೈತಿ ಸ್ನೇಹಿತರೆ. ಅದರ ಒಂದು ದೇಣಿಗೆ ಸಲುವಾಗಿ ಎಲ್ಲರೂ ಬಂದಾರ ನೋಡ್ರಿ. ತಮ್ಮ ಹೊಂಟಿದ್ದ, ತಮ್ಮನ ಹಿಡ್ಕೊಂಡು ನಿಂತಾರು. ಏನಪ್ಪ ಸಾವ್ಕಾರ ಬರುತ್ತಲೇ ಹೊಂಟು ನಿಂತೇನ ಅಂತ ಹೇಳಿ. ಮತ್ತು ನನಗೂ ಕೂಡ ಕೇಳಿದರು, ನಾನು ಕೂಡ ಅಮೌಂಟ್ ಕೊಡ್ತೀನಂದೆ. ಬೇಡಕ್ಕ ಏನಾದರೂ ಕೊಡಿಸ್ಬಿಡು ಪ್ರಸಾದಕ್ಕಂದರು. ಸೊ ನಾನು 5 kg ಬೆಲ್ಲ ಕೊಡಿಸ್ತೀನಿ ಅಂತ ಹೇಳಿದ್ದೀನಿ. ಯಾಕಂದ್ರೆ ಪ್ರಸಾದ ಮಾಡಿದರೆ ನನ್ನ ಪರವಾಗಿ ಎಲ್ಲರಿಗೂ ಮುಟ್ತೈತೆ ಅಂತ ಹೇಳಿಬಿಟ್ಟು ನಾನು ಕೂಡ ಬೆಲ್ಲನ ಬರ್ಸಿದೆ ನೋಡ್ರಿ. 5 kg ಬೆಲ್ಲನ ಕೊಡ್ತೀನಂತ. ಮತ್ತು ಜಾತ್ರಾ ಮಹೋತ್ಸವ ಈ ಸಲ ಅಂತೂ ಪ್ರತಿ ವರ್ಷಕ್ಕಿಂತನೂ ಬಹಳ ವಿಜೃಂಭಣೆಯಿಂದ ಮಾಡೋರು ಅದಾರಂತ ಅದನ್ನು ಕೂಡ ಹೇಳ್ತಾ ಇದ್ರು. ಬರ್ರಿ ಅಕ್ಕ, 2 ದಿವಸ ಮಸ್ತಾಗೆ ಜಾತ್ರೆ ಇರ್ತೈತಿ, ತಪ್ಪದ ಬರ್ಬೇಕಂತ ಹೇಳಿ. ಸರಿಪಾ ಬರ್ತೇವೆ ಬಿಡು ಅಂತ ಹೇಳಿದ್ವಿ. ಮತ್ತು ನಾ ಹೋದರೆ ನಿಮ್ಮನ್ನಂತೂ ಖಂಡಿತವಾಗ್ಲೂ ಕರ್ಕೊಂಡು ಹೋಗ್ತೀನಿ, ನೀವು ಕೂಡ ನೋಡಿ ಎಂಜಾಯ್ ಮಾಡಿರಿ ಅಂತ. ಅದಕ್ಕೋಸ್ಕರ ನಾ ಹೇಳಿದ್ದು ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ಬಿಡ್ರಿ. ಯಾಕಂದ್ರೆ ನನ್ನ ಚಾನಲ್ ಒಳಗೆ ನಿಮಗೆಲ್ಲನೂ ಸಿಗ್ತೈತಿ. ಫ್ಯಾಮ್ಲಿ ಬ್ಲಾಗ್ಸ್ ಆಗಿರ್ಬೋದು, ಫಂಕ್ಷನ್ ಆಗಿರ್ಬೋದು, ಟ್ರೆಡಿಷ್ನಲ್ ಎಲ್ಲ ಒಂದು ರೆಸಿಪಿ ಆಗಿರ್ಬೋದು, ಟ್ರೆಡಿಷ್ನಲ್ ಏನಪ್ಪ ಅಂದ್ರೆ ಪದ್ಧತಿಗಳಾಗಿರ್ಬೋದು ಮತ್ತು ಟ್ರಾವ್ಲಿಂಗ್ ಆಗಿರ್ಬೋದು, ಎಲ್ಲ ಅಂದರೆ ಎಲ್ಲನೂ ನಿಮ್ಗೆ ನನ್ನ ಚಾನಲ್ ಒಳಗೆ ಸಿಗ್ತೈತಿ. ಒಂದು ರೀತಿಯಿಂದ ನಿಮ್ಗೆ ಎಂಟರ್ಟೈನ್ ಆಗ್ತೈತೆ ಅಂತ ಹೇಳ್ತೀನಿ, ಮೋಟಿವೇಶ್ನಲ್ ಸಿಗ್ತೈತೆ ಅಂತ ಹೇಳ್ಬೋದು. ಏನೋ ಒಂದು ಖುಷಿನ ಕೊಡ್ತೀನಿ, ಅದಂತೂ ಭರವಸೆ ನನಗೈತಿ. ಸೊ ನೀವು ಕೂಡ ನನಗೆ ಹೇಳ್ರಿ, ನನ್ನ ಬ್ಲಾಗ್ಸ್ ಎಲ್ಲ ಹೆಂಗೆ ಬರ್ತಾವು, ನಿಮ್ಗೆ ಹೆಂಗೆ ಅನ್ನಿಸ್ತಾವು, ಮತ್ತು ಇನ್ನೂ ಏನು ನೀವು ನೋಡೋಕೆ ಇಷ್ಟಪಡ್ತೀರಿ, ಖಂಡಿತವಾಗ್ಲೂ ಕಮೆಂಟ್ಸಲ್ಲಿ ತಿಳಿಸ್ರಿ. ಸಾಧ್ಯ ಆದ್ರೆ ನನ್ನ ವ್ಲಾಗ್ ಒಳಗೆ ಅದನ್ನು ನಾನು ಅಳವಡ್ಸೋಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತೀನಿ. ಸರಿ ಸ್ನೇಹಿತರೆ, ಈ ಒಂದು ಸಿಂಪಲ್ ಆದ ಬ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ಮತ್ತೊಂದು ಬ್ಲಾಗೊಂದಿಗೆ ಭೇಟಿ ಆಗೋಣಂಥ ಸ್ನೇಹಿತರೆ, ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಮುಂದಿನ ಬ್ಲಾಗ್ವರೆಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ನೋಡಿರಿ. Thank you so much friends.